ಸುನಿಲ್ ಕುಮಾರ್ ಹೊನ್ನಾಳೆ, ಸಂಪಾದಕರು, ಬೀದರ್ ಕ್ರಾಂತಿ ಕನ್ನಡ ದಿನಪತ್ರಿಕೆ. ಇಂದು ನಮ್ಮ ಪತ್ರಿಕೆಯಲ್ಲಿ ಖಾಸಗಿ ಶಿಕ್ಷಣ ಸಂಸ್ಥೆಗಳು ವ್ಯಾಪಾರ ಕೇಂದ್ರಗಳಾಗಿವೆ ಎಂಬುದರ ಬಗ್ಗೆ ಒಂದು ಆರ್ಟಿಕಲ್ ಬರೆದಿದ್ದೇನೆ. ಅದನ್ನು ಯೂಟ್ಯೂಬ್ ಕೂಡ ಮಾಡ್ತಿದ್ದೇನೆ. ಇಂದು ಖಾಸಗಿ ಶಿಕ್ಷಣ ಸಂಸ್ಥೆಗಳು ವ್ಯಾಪಾರ ಕೇಂದ್ರಗಳಾಗಿ ಮಾರ್ಪಟ್ಟಿವೆ. ಅದರಿಂದ ವ್ಯಾಪಾರಿಗಳು ಬೀದಿ ಪಾಲಾಗಿದ್ದಾರೆ. ಪಾಲಕರ ಸಂಕಷ್ಟ, ಕ್ರಮ ಕೈಗೊಳ್ಳದ ಸರ್ಕಾರ, ಇದು ಹೆಡ್ಡಿಂಗ್ ಇದೆ. ಹಿಂದಿನ ಕಾಲದಲ್ಲಿ ಶಿಕ್ಷಣ ವ್ಯವಸ್ಥೆ ಒಂದು ಗುರುಕುಲ ಪದ್ಧತಿ ಇತ್ತು. ಮಕ್ಕಳಿಗೆ ಒಳ್ಳೆಯ ವಿದ್ಯಾಭ್ಯಾಸ ಕೊಡುವುದು, ಅವರಿಗೆ ಒಂದು ಸುಶಿಕ್ಷಿತ ಮಾಡುವ ಕಡೆ ಗುರುಕುಲದಲ್ಲಿ ಶಿಕ್ಷಕರು ಬಹಳ ಕೆಲಸ ಮಾಡ್ತಾರೆ. ಆದರೆ ಇಂದು ಕೆಲವು ಶಿಕ್ಷಣ ಸಂಸ್ಥೆಗಳು ಬರೀ ವ್ಯಾಪಾರ ಕೇಂದ್ರಗಳಾಗಿವೆ. ಅವರು ವ್ಯಾ ಶಿಕ್ಷಣ ಮಾಡೋದನ್ನು ಬಿಟ್ಟು ಬರೀ ವ್ಯಾಪಾರ ಕೇಂದ್ರ ಮಾಡಿ ಹಣ ಗಳಿಕೆಯ ಕೇಂದ್ರಗಳಾಗಿವೆ. ಶಿಕ್ಷಣ ಸಂಸ್ಥೆಯ ಉದ್ದೇಶ ವ್ಯಾಪಾರ ನೀಡುವುದನ್ನು ಬಿಟ್ಟು ಬೇರೆ ಎಲ್ಲ ಕೆಲಸ ಮಾಡುತ್ತಿವೆ. ಶಾಲೆಗಳಲ್ಲಿ ವ್ಯಾಪಾರ ಕೇಂದ್ರ ಮಾಡಿ ಶಾಲೆಗಳಲ್ಲಿ ಪುಸ್ತಕ ಕೊಡುವುದು, ಬ್ಯಾಗ್ ಕೊಡುವುದು, ಚಪ್ಪಲ್ ಕೊಡೋದು, ಸಾಕ್ಸ್ ಕೊಡೋದು ಎಲ್ಲ ಕೆಲಸ ಮಾಡುತ್ತಿವೆ. ಶಾಲಾ ಆಡಳಿತ ಮಂಡಳಿ ಮಕ್ಕಳಿಗೆ ಸ್ಟ್ರಿಕ್ಕಾಗಿ ವಾರ್ನಿಂಗ್ ಕೊಡ್ತಾರೆ, ಬುಕ್ಕು ನೀವು ನಮ್ಮ ಹತ್ರನೇ ಪಡೆಯಬೇಕೆಂದು. ಹಾಗಾದರೆ ವ್ಯಾಪಾರಿಗಳು, ಪುಸ್ತಕ ವ್ಯಾಪಾರಿಗಳು ಏನು ಮಾಡಬೇಕೆಂಬ ಸಮಸ್ಯೆ ಕಾಡುತ್ತಿದೆ. ಲಕ್ಷಾಂತರ ರೂಪಾಯಿ ಬಂಡವಾಳ ಹಾಕಿ ಬಾಡಿಗೆ ಅಂಗಡಿ ಪಡೆದು ನಾಲ್ಕೈದು ಜನ ಕೆಲಸದವರಿಗೆ ಉದ್ಯೋಗ ನೀಡಿ, ಜಿ ಎಸ್ ಟಿ ಕಟ್ಟಿ, ಆಮೇಲೆ ಏನಂದರೆ ಅಂಗಡಿ ಪರವಾನಗಿ ಪಡೆದು ಎಲ್ಲೋ ಸಾಲ ಸೂಲ ಮಾಡಿ ಬಂಡವಾಳ ಹಾಕಿ, ಆದರೂ ಅವರಿಗೆ ವ್ಯಾಪಾರ ಮಾತ್ರ ಶೂನ್ಯ. ಅನೇಕ ವ್ಯಾಪಾರಿಗಳು ತಮ್ಮ ನೋವನ್ನು ತೋಡು ನಮ್ಮ ಪತ್ರಿಕೆ ಎದುರಿಗೆ ತೋಡಿಕೊಂಡಿದ್ದಾರೆ. ಏಕೆಂದರೆ ಎಲ್ಲ ಶಾಲೆಗಳಲ್ಲಿ ಪುಸ್ತಕ ಸಿಗುತ್ತವೆ, ಹೊರಗಡೆ ತೆಗೆದುಕೊಳ್ಳುವ ಹಾಗಿಲ್ಲ ಎಂಬ ಆಡಳಿತ ಮಂಡಳಿಯ ಖಡಕ್ ಎಚ್ಚರಿಕೆಯಿಂದ ಶಿಕ್ಷಣ ಸಂಸ್ಥೆಗಳು ಹೀಗೆ ಮಾಡಿದರೆ ವ್ಯಾಪಾರಿಗಳು ಸಾಲ ಸೂಲ ಮಾಡಿ ಸಾಲ ಸೂಲ ಮಾಡಿ ಬೀದಿಗೆ ಬರುವಂತಾಗಿದೆ. ಶಿಕ್ಷಣ ಸಂಸ್ಥೆಗಳು ಕೇವಲ ಶಿಕ್ಷಣ ನೀಡಲಿ, ವ್ಯಾಪಾರಿಗಳಿಗೆ ಮಾತ್ರ ವ್ಯಾಪಾರ ಬಿ ವ್ಯಾಪಾರ ಮಾಡಲು ಬಿಡಲಿ ಎಂಬುದು ನಮ್ಮ ಪತ್ರಿಕೆಯ ಕಳಕಳಿ ವಿನಂತಿ. ಲಕ್ಷಾಂತರ ರೂಪಾಯಿ ಬಂಡವಾಳ ಹಾಕಿ ಅಂಗಡಿ ಪ್ರಾರಂಭ ಮಾಡಿ ಮ ಗಿರಾಕಿ ಮಾತ್ರ ಇಲ್ಲ ಎಂಬುದು ವ್ಯಾಪಾರಿಗಳ ಸಂಕಷ್ಟ. ವ್ಯಾಪಾರಿಗಳು ಅನೇಕ ತರಹದ ತೊಂದರೆಯಲ್ಲಿದ್ದರೂ ಸರ್ಕಾರ ಈ ಕಡೆ ಕಣ್ಣು ಹಾಯಿಸದೆ ಸರ್ಕಾರ ವ್ಯಾಪಾರಿಗಳ ಗಮನ ನೇರ ಸಾ ನೇರ ನೇರವಾಗಬೇಕೆಂಬುದು ಅನೇಕ ವ್ಯಾಪಾರಿಗಳು ಕೋರಿಕೆಯಾಗಿದೆ. ಶಿಕ್ಷಣ ಸಂಸ್ಥೆಗಳು ಕೂಡ ವ್ಯಾಪಾರಿಗಳಿಗೆ ವ್ಯಾಪಾರ ಮಾಡಲು ಬಿಟ್ಟು ಅವರ ಕುಟುಂಬಗಳನ್ನು, ಅಲ್ಲಿ ಕೆಲಸ ಮಾಡುವ ಕೆಲಸಗಾರರನ್ನು ಬದುಕಿಸಬೇಕಾಗಿ ಅನೇಕ ಸಾಲ ಸೂಲ ಮಾಡಿ ಅನೇಕ ಹೊಲ ಮನೆಗಳು ಮಾರಿ ಅನೇಕ ಅಂಗಡಿಗಳು ಇಂದು ಬಂದಾಗಿವೆ. ಇದಕ್ಕೆ ಕಾರಣ ಸರ್ಕಾರದ ನೀತಿ. ಸರ್ಕಾರ ಎಲ್ಲ ಶ ಖಾಸಗಿ ಶಿಕ್ಷಣ ಸಂಸ್ಥೆಗಳಿಗೆ ಕಡಿವಾಣ ಹಾಕಿ ಅವರು ಬರೀ ಶಿಕ್ಷಣವನ್ನು ನೀಡುವುದನ್ನು ಬಿಟ್ಟು ಬೇರೆ ಇಂತಹ ವ್ಯಾಪಾರ ಕೇಂದ್ರ ಮಾಡದೆ, ವ್ಯಾಪಾರಿಗ ಮಾಡಲು ವ್ಯಾಪಾರಿಗೆ ಬಟ್ಟೆ ಅಂಗಡಿ ಇದೆ, ಬಟ್ಟೆ ಅಂಗಡಿಯಲ್ಲೂ ಬಟ್ಟೆ ಸಿಗೋದಿಲ್ಲ, ಬಟ್ಟೆ ಕೂಡ ಸ್ಕೂಲಲ್ಲೇ ತಗೋ, ಬ್ಯಾಗ್ ಕೂಡ ಸ್ಕೂಲಲ್ಲೇ ತೊಗೋಬೇಕು, ಕಾಪಿ ಕೂಡ ಸ್ಕೂಲಲ್ಲೇ ತೊಗೋಬೇಕು, ಪೆನ್ನು ಕೂಡ ಸ್ಕೂಲಲ್ಲಿ ತಗೋ. ಹಾಗಾದರೆ ಬಟ್ಟೆ ವ್ಯಾಪಾರಿಗಳು, ಪುಸ್ತಕ ವ್ಯಾಪಾರಿಗಳು ಏನು ಮಾಡಬೇಕೆಂದು ನನ್ನ ಪ್ರಶ್ನೆಯಾಗಿದೆ ಸರ್ಕಾರಕ್ಕೆ. ಈ ಕಡೆ ಸರ್ಕಾರ ಬೇಗನೆ ಗಮನ ಹರಿಸಲಿ ಎಂದು ನನ್ನ ಕಳಕಳಿ ವಿನಂತಿ. ಈ ವಿಡಿಯೋನು ಹೆಚ್ಚಿನ ಜನರಿಗೆ ಫಾರ್ವರ್ಡ್ ಮಾಡಿ, ಹೆಚ್ಚಿನ ಜನರು ಲೈಕ್ ಮಾಡಿ. ಬೀದರ್ ಕ್ರಾಂತಿ ಕನ್ನಡ ದಿನಪತ್ರಿಕೆ, ಬೀದರ್.